ಪ್ರಿಯರೇ, ನಾವು ಕರ್ನಾಟಕದಲ್ಲಿ ಇರುವಾಗ ಕನ್ನಡ ಸೇವೆಗಳು ನಾವು ಮಾಡಬೇಕು. ಮೊಟ್ಟ ಮೊದಲನೇದಾಗಿ ನಾವು ಕೆಲವರು thanks ಹೇಳಬೇಕು. ಈ ನಮ್ಮ ಊಟ ಎಲ್ಲ ಮಾಡಿದ್ದಕ್ಕೆ ಸಿಸ್ಟರ್ ಎಲ್ಸಾ ಅವ್ರಿಗೆ, ಸಿಸ್ಟರ್ ಪಾಸ್ಟಮ್ಮ ಎಲ್ಸಾ ಸಿಸ್ಟರ್ ಅವ್ರಿಗೆ ನಾವೆಲ್ಲ ವಂದನೆಗಳು ಎಲ್ಲ ಕೈಗಳ ತಟ್ಟೋಣ, ಅವ್ರಿಗೆ thanks. ಅದು ಮಾತ್ರ ಇಲ್ಲ, ನಮ್ಮದಲ್ಲಿ ಪಾಸ್ಟರ್ ಬಿಷಪ್ ವಿಜಯಕುಮಾರ್ ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಒಂದು ಕೈಗಳ ತಟ್ಟಿ ದೇವರಿಗೆ ಸ್ತೋತ್ರ ಮಾಡೋಣ. ನಮ್ಮ ರಿಲೇಷನ್ ಅವರು ಸುರೇಶ್ ಮೊಟ್ಟ ಮೊದಲಾಗಿ ನಮ್ಮ ಸಭೆಗೆ ಬಂದಿದ್ದಾರೆ. ಸುರೇಶ್ ಅವ್ರಿಗೆ ಕೈಗಳ ತಟ್ಟಿ ದೇವರಿಗೆ ಸ್ತೋತ್ರ ಮಾಡೋಣ. ಅದು ಮಾತ್ರವಲ್ಲ, ಇಲ್ಲಿ ಪಾಸ್ಟರ್ಸ್ಗಳು ಬಂದಿದ್ದಾರೆ. ಅವರಿಗೆ ನಿಮಗೆಲ್ಲ ವಂದನೆಗಳು ಸಲ್ಲಿಸ್ತೀವಿ. ನಿಮಗೆ ಎಷ್ಟೋ ಕೆಲಸಗಳನ್ನು ಬಿಟ್ಟು ನಮ್ಮ ಸಭೆಗೆ ಬಂದು, ಅದು ಮಾತ್ರವಲ್ಲ, ಸಹೋದರಿಗಳು ಇವತ್ತು ಚೆನ್ನಾಗಿ ಬಾರಿಸಿದ್ರಲ್ಲ ಬೆಂಚಮನ್ ಅವರು, 10 ಗಂಟೆಗೆ ಸರಿಯಾಗಿ 10 ಗಂಟೆಗೆ ಬಂದು ನನಗೆ ಒಂದು ಉತ್ತರ ಕೇಳಿದ್ರು. ಪಾಸ್ಟರ್, ನಾನು 10 ಗಂಟೆಗೆ ಬಂದೆ, ಪ್ರಾರ್ಥನೆ ಸ್ಟಾರ್ಟ್ ಆಯಿತಾ ಅಲ್ವಾ? ನೋಡಿ, ನಾವು ಟೈಮ್ನಲ್ಲಿ ಕರೆಕ್ಟಾಗಿರಬೇಕು. ಲೇಟಾಗಿ ಬಂದರೆ ಲೇಟಾಗಿ ಹೋಗಬೇಕು. ಸರಿಯಾದ ಸಮಯಕ್ಕೆ ಬಂದರೆ ಎಲ್ಲ ಕಾರ್ಯಕ್ರಮಗಳು ಸರಿಯಾದ ಸಮಯಕ್ಕೆ ಆಗುತ್ತೆ. ಅದರಿಂದ ಬೆಂಚಮನಾಯಿಗೆ ಅವ್ರ ಕೈಗಳ ತಟ್ಟಣ. ಅವ್ರ ಸಹೋದರಿಗಳು ಬಂದ್ಬಿಟ್ರು, ಮೇರಿ ಸಿಸ್ಟರು. ಅದು ಮಾತ್ರ ಅಲ್ಲ, ಭಾಳ ದೂರದಿಂದ ಮೇರಿ ಸಿಸ್ಟರ್ ಬಂದಿದ್ದಾರೆ, ಪಾಸ್ಟರ್ ಮಗಳು ಬಂದಿದ್ದಾರೆ. ನಿಮಗೆಲ್ಲ ವಂದನೆಗಳು ಸಲ್ಲಿಸ್ತಾ, ಎಲ್ಲರ ಹೆಸರುಗಳು ಹೇಳ್ಬೋದು, ಸಮಯ ಇಲ್ಲ. ಎಲ್ಲರೂ ನೀವು ಬಂದಿರೋದು ನಮಗೆ ಒಂದು ಆಶೀರ್ವಾದ. ಅದು ಮಾತ್ರವಲ್ಲ, ನೀವೆಲ್ಲೂ ಬಂದಿರೋದೇ ನಿಮಗೆ ಒಂದು ಆಶೀರ್ವಾದ. ನಮಗೆ ಹಾಡು ಕೊಟ್ಟಿಲ್ಲ, ಒಂದು ವೇಳೆ ಪ್ರಾರ್ಥನೆ ಕೊಟ್ಟಿಲ್ಲ ಅಂದರೆ ತಿಳ್ಕೊಂಡಿದೆ, ದಯವಿಟ್ಟು ನಮಗೆ ಸಮಯ ಇಲ್ಲ. ಆದ್ದರಿಂದ ಕೊನೆಯದಾಗಿ ನಾವು ಪ್ರಾರ್ಥನೆ ಮಾಡೋಣ. ಕೊನೆಯದಾಗಿ ನಾವು ಪ್ರಾರ್ಥನೆ ಮಾಡೋಣ. ಎಬಿನೇಸರ್ ಜಾರ್ಜ್ ಇಲ್ವಾ? ಓಕೆ, ಪಾಸ್ಟರ್ ಬೆಂಚಮನ್ ಇಲ್ಲ. ಸರಿ, ಕೊನೆಯದಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರ್ಪಣದ ದೇವರೇ ಸ್ವಾಮಿ, ನವೆಂಬರ್ 1ನೇ ತಾರೀಕಿಗೆ ನಾವು ಬಂದು ಈ ಕರ್ನಾಟಕ ರಾಜ್ಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. 7 ಕೋಟಿ ಜನರು ಈ ರಾಜ್ಯದಲ್ಲಿ ನಿಮ್ಮನ್ನು ಬಹಳ ಮಂದಿ ಅರ್ಥರಾಗಿದ್ದಾರೆ. ನಾವು ಈ ವರ್ಷ ಯೇಸು ನಿಮ್ಮ ಪ್ರೀತಿ ಬಗ್ಗೆ, ನಿಮ್ಮ ರಾಜ್ಯದ ಕುರಿತು ನಮ್ಮ ಸಂತೋಷವನ್ನು ಸಾರಕ್ಕೆ ನಮಗೆ ನೀವು ದಯಪಾಲಿಸು. ಹೌದು ಸ್ವಾಮಿ, ಈ ವರ್ಷದಿಂದ ನಾವು ನಮ್ಮ ಸಭೆಯಲ್ಲಿ ಕನ್ನಡ ಸೇವೆಯನ್ನು ಮಾಡಂತ ಸಹಾಯ ಮಾಡು.
ಎಲ್ಲ ಕನ್ನಡ ಜನರಿಗೆ ನಾವು ಹೋಗಿ ಸಂದೇಶವನ್ನು ಸಾರಕ್ಕೆ ದಯಪಾಲಿಸು. ವಿಶೇಷವಾಗಿ ನಮಗೆ ಕೊಟ್ಟಿರೋಂಥ ಸಂದೇಶಕ್ಕಾಗಿ ಪಾಸ್ಟರ್ ವಿಜಯ್ ಕುಮಾರ್ಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಆಶೀರ್ವದಿಸು. ಕೊಟ್ಟಂಥ ಕಾಣಿಕೆಗಳನ್ನು ಆಶೀರ್ವದಿಸು. ಹೋಗುವಾಗ ಕರ್ತನೆ ಸಮಾಧಾನ ಒಟ್ಟಿಗೆ ಹೋಗ್ಬೇಕಾ ಪ್ರಾರ್ಥನೆ ಮಾಡ್ತೇನೆ. ಎಲ್ಲವನ್ನು ಕರದಲ್ಲಿ ಒಪ್ಪಿಸ್ತಾ ಯೇಸುವಿನ ನಾಮದಲ್ಲಿ ಕೇಳ್ತೀನಿ ತಂದೆಯೇ, ಆಮೇನ್. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ನನ್ನ ಸರ್ವಂದನೇ ಪವಿತ್ರ ನಾಮಕ್ಕೆ ಕೀರ್ತಿಸು. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಆತನು ಮಾಡಿದ ಒಂದು ಉಪಕಾರವು ಎಂದಿಗೂ ಮರೆಯಬೇಡ. ನಮ್ಮ ಕರ್ತನಾದ ಯೇಸು ಕ್ರಿಸ್ತ ಕೃಪೆಯು, ತಂದೆಯಾದ ದೇವರು, ಪ್ರೀತಿಯ ನಮ್ಮ ಪವಿತ್ರಾತ್ಮನು ಎಂದಿಗೂ ಎಂದಿಗೂ ಸದಾಕಾಲದಲ್ಲಿ ನಮ್ಮ ಜೊತೆ ನಿಮ್ಮ ಜೊತೆ ಇರಲಿ. ಆಮೇನ್. Hallelujah, hallelujah. ಎಲ್ಲರೂ ಎದ್ದು ನಿಂತ್ಕೊಳ್ಳೋಣ. ಎಲ್ಲರೂ ಎದ್ದು ನಿಂತ್ಕೊಂಡು ನಮ್ಮ ರಾಜ್ಯ ಗೀತೆಯನ್ನು ಹಾಡಿಕೊಳ್ಳೋಣ. ಬಿಷಪ್ ಅವರು ಮುಂದೆ ಕೇಳ್ಕೊಳ್ತೀನಿ. ದಯವಿಟ್ಟು ಬಿಷಪ್ ವಿಜಯ್ ಕುಮಾರ್ ಮುಂದೆ ಬರಬೇಕನ್ನು ಕೇಳ್ಕೊಳ್ಳಿ. ನಮ್ಮ ರಾಷ್ಟ್ರಗೀತೆಯನ್ನು ಹಾಡಿ ನಂತರ ನಾವು ಹೋಗೋಣ.
ஓகே, நாம் ராஷ்டிரகீதை பாடுவோம். जनगण मन अधिनायक जय हे भारत भाग्य विधाता. पंजाब सिंधु गुजरात मराठा द्राविड उत्कल बंगा विंध्य हिमाचल यमुना गंगा उच्चल जलधि तरंगा. तव शुभ नामे जाहे जय तव शुभ आशीष माहे जाये जय जय गाथा. जनगण मंगलदायक जय हे भारत भाग्य विधाता. जय हे जय हे जय हे जय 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 हे. Amen. Praise the Lord. Praise the Lord.
ಕೆಳಗಡೆ ಹಂಗೆ ಹೋಗ್ರಿ, ನಿಮಗೆ ಊಟ ದೊರಕುತ್ತದೆ. ದಯವಿಟ್ಟು ಕೈ ತೊಳ್ಕೊಳ್ಳಿ.